ಹ್ಞೂ ಸರ್ ನಮಸ್ತೆ, ನಿಮ್ಮ ಹೆಸರು ಹೇಳಿ ಸರ್ ದಯವಿಟ್ಟು.
ನಮ್ಮ ಹೆಸರು ಕಾಂತರಾಜೇಗೌಡ ಅಂತ, ಮಾರ್ಗೋಡ್ನಳ್ಳಿ, ಹುಣಸೂರು ತಾಲೂಕು.
ಊರು ಊರು ಮಾರ್ಗೋಡ್ನಳ್ಳಿ. ಯಾವ ತಾಲೂಕು? ಹುಣಸೂರು ತಾಲೂಕು. ಅಣ್ಣವ್ರು ಏಲಕ್ಕಿ ಗಿಡ ಹಾಕವ್ರೆ. ನಮ್ಮ ಹತ್ರ ಕೇರ್ನರಿಂದ ಬಾಳೆ ಗಿಡ ತೊಗೊಂಡಿದ್ರು. ನಮ್ಮದು ದೂರವಾಣಿ ಸಂಖ್ಯೆ double nine zero two zero three eight nine three one. ಈಗ ಎಷ್ಟು ತಿಂಗಳಾಯ್ತಣ್ಣ ಗಿಡ ಹಾಕಿ?
ಈಗ ಆರೂವರೆ ತಿಂಗಳಾಯಿತು.
ಆರೂವರೆ ತಿಂಗಳಾಗಿದೆ ನೋಡಿ. ತೋಟ ಎಲ್ಲನೂ ಎಷ್ಟು ಎಲೆ ಇದೆ ಲೆಕ್ಕ ಹಾಕಿ
ಇಲ್ಲಿಂದ ಕೆಳಗಡೆಯಿಂದ ಹಾಕ್ಬೇಕು.
ಕೆಳಗಡೆ. ಈಗ ಎಷ್ಟು ಕಣ್ಣು ಕಾಣ್ತವೆ ಅಷ್ಟೆಲೆ,
ಒಂದು ಎರಡು ಮೂರು ನಾಲ್ಕು ಐದು ಒಂದು ಐದು ಎಷ್ಟಾಗದ.
ಹಂಗೆ ಬರೋಲ್ಲ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತೆಲೆ ಬರ್ತವೆ.
ಹಾಂ,
ಆರು ಅಲ್ಲಿ ಕೆಳಗಡೆ ನಾಲ್ಕು ಎಲೆ ಸ ಹೋಗ ಆರು ನಾಲ್ಕು ಇಪ್ಪತ್ನಾಲ್ಕು ಎಲೆ ಕರೆಕ್ಟಾಗಿ ಬಂದೈತೆ ಏಜ್ಗೆ.
ಅದೇ ಕೆಳಗಡೆ ಬಿಟ್ಟಿದೆ ಹಾಂ
ಇದು ಈ ಥರ ದಪ್ಪ ಆಯ್ತಾ ಇರೋದು, ಈ ಕಡೆ ಪಟ್ಟೆ ಬಿಡ್ತಾ ಇರೋದು ಗಿಡ ದಪ್ಪ ಆಯ್ತದೆ ಅಂತ.
ಹಾಂ
ಈ ಥರ ಮಣ್ಣು ಹೊಡಿತದಲ್ಲ, ಗೆಡ್ಡೆ ದಪ್ಪ ಆಯ್ತದೆ ಅಂತ.
ಹಾಂ ಹಾಂ
ಸೊ ಈಗ ಆ್ಯಕ್ಚುಲಿ ಎಲ್ಲರಿಗೂ ಹಳದಿ ರೋಗ ಬಂದ್ಬಿಟ್ಟೈತೆ, ಹಳದಿ ಕಲರ್.
ಹಾಂ, ಹಳದಿ ಕಲರು.
ಹಾಂ, ಇಲ್ಲಿ ಏನಕ್ಕೆ ನಿಮ್ಮದು ಅಷ್ಟು ಆರೋಗ್ಯವಾಗಿ ಚೆನ್ನಾಗಿದೆ ಅಂದರೆ ನೀರನ್ನ ಲಿಮಿಟಾಗಿ ಬಿಡ್ತಾಯಿದ್ರಿ, ಅತಿಯಾಗಿ ನೀರು ಬಿಟ್ಟಿಲ್ಲ ಅಲ್ವಾ?
ಹಾಂ, ಬಿಟ್ಟು ನೀ ಜಾಸ್ತಿ ಬಿಟ್ಟಿಲ್ಲ ಬಿಟ್ಟಿಲ್ಲ,
ಈಗ ಡ್ರೈ ಡ್ರೈ ಇರೋದ್ರಿಂದ ಇಲ್ಲೆಲ್ಲ ಪರಿರಿ ಅಲ್ಲೆಲ್ಲ ಕಾಲಲ್ಲಿ ಹೋದಿರಿ ಅಲ್ಲಿ
ಗಟ್ಟಿಯಾಗೈತೆ. ಹಾಂ ಹಾಂ, ಒಳಗಡೆ ತ್ಯಾವ ಐತೆ.
ಗಟ್ಟಿಯಾಗೈತೆ, ಸ್ವಲ್ಪ ಲೈಟಾಗಿ ಒಳಗಡೆ ತೇವ ಐತೆ. ಇಷ್ಟು ತೇವ ಇದ್ದರೆ ಯಾವುದೇ ಕಾರಣಕ್ಕೂ ಯಾವ ರೋಗನೂ ಬರೋಲ್ಲ ಅಂತ ಅದಕ್ಕೆ ಸಾಕ್ಷಿ. ಇದಕ್ಕೆ ಎಲ್ಲ ನಮ್ಮ ತೋಟದಲ್ಲಿ ರೋಗ ಬನ್ನಿ ಹಂಗೇನೆ, ಎಲ್ಲ ನಮ್ಮ ತೋಟದಲ್ಲಿ ರೋಗ ಬಂದದೆ ರೋಗ ಬಂದದೆ ರೋಗ ಬಂದದೆ ಅಂತಾರೆ.
ಹಾಂ ಹಾಂ ಹಾಂ,
ಫ್ರೀಯಾಗಿ ಗಾಳಿ ಆಡ್ತದೆ. ಈಗ ಎಲ್ಲೋ ಸಣ್ಣ ಸಣ್ಣದಾಗಿ ಎಲೆ ಚುಕ್ಕಿ ರೋಗ ಕಾಣಿಸ್ಕೊತದೆ ಇದು.
ಯಾವುದು ಇದು?
ಹಾಂ,
ಈ ಗಿಡ ಎಲೆಗಳು ಈ ಥರ ಬಿದ್ದೋಗವಲ್ಲ, ಏನು ಕಾರಣ ಇವು ಕೆಳಗಡೆ ಅವು?
ಎಲೆಗಳು ತೂಕ ಜಾಸ್ತಿ ಆಗಿ ಊಟ ಜಾ ತೂಕ ಜಾಸ್ತಿ ಆದಾಗ ಕೆಳಗಡೆ ಬಿದ್ದೋಯ್ತವೆ. ಅವು ಗಿಡ ದಪ್ಪ ಆಯ್ತದಲ್ಲ, ಅದು ದಪ್ಪ ಆದಾಗ ಆ ಥರ ಬಿದ್ದೋಗಿರೋದು ಅದು.
ಹಾಂ, ಈ ಥರ ಇದೇನು ಆಗಲ್ವ ಇದು?
ಹಾಂ, ಆ ಥರ ಬಿದ್ದು ಅದೇನು ಸಮಸ್ಯೆ ಏನಿಲ್ಲ, ಅದು ಅದೇನೂ ಆಗಲ್ಲ. ಅದು ಗೆಡ್ಡೆ ದಪ್ಪ ಆಯ್ತಲ್ಲ ಅಣ್ಣ ಅದು, ಆಗ ಪ ಇದು ಅಂಟು ಸಾಲಲ್ಲ ಅಂತೇಳಿ ಅದು ಹೊರಗಡೆ ಬಿಟ್ಟು ಬಿದ್ದೋಯ್ತದೆ, ನಿಂತ್ಕೊಳ್ಳೋಕ್ಕಾಗಲ್ಲ ಅದಕ್ಕೆ.
ಹಾಂ ಹಾಂ ಹಾಂ, ಹೌದಾ?
ಸೊ ಅದಕ್ಕೆ ಹಂಗೆ ಆಯ್ತದೆ.
ಹಾಂ
ಅದು ಬಿಟ್ಟರೆ ನೋಡಿ, ಇದು ಇವೆಲ್ಲ ಊಟ ಜಾಸ್ತಿ ಆಗಿ ಸ್ವಲ್ಪ ಸಿಗಟೋಕಾಯ್ತಲ್ಲ, ಸುಸ್ತಾದಂಗೆ ಇವು ಬಿದ್ದೋಗವು ಅಷ್ಟೇ.
ಹಾಂ ಹಾಂ,
ಅದೇನು ಸಮಸ್ಯೆ ಏನಲ್ಲ ಇದು.
ಸರಿ.
ಈಗ ಮೆಣಸಿಗೆಲ್ಲ ಸುಮಾರು ದುಡ್ಡಾಯ್ತಾ?
ಇಲ್ಲ ಇಲ್ಲ, ಮೆಣಸಿಗೆ ಜಾಸ್ತಿ ಇದಾಗಿಲ್ಲ, ವೈರಸ್ ವೈರಸ್ ಬಂದ್ಬಿಡ್ತದು.
ವೈರಸ್ ಬಂದ್ಬಿಡ್ತು.
ಹಾಂ
ಆದರೂ ಮೆಣಸಿಗೆಗೆ ವೈರಸ್ ಬಂದರೆ ಟೊಮೊಟೊಗೆ ಅಲ್ಲ ಬಾಳೆಗೆ ವೈರಸ್ ಬರ್ತದೆ ಅಂತಾರೆ ಕೆಲವರು.
ಹಾಂ ಹಾಂ, ಇಲ್ಲ ಇಲ್ಲ, ಎಲ್ಲೂ ಬಂದಿಲ್ಲ, ಏನು ಸಂಬಂಧ ಏನಿಲ್ಲ ಒಟ್ಟಿನಲ್ಲಿ.
ಬಟ್ ಬಂದಿದೆಯಾ? ಅದಕ್ಕೂ ಇದಕ್ಕೂ ಏನು ಸಂಬಂಧ ಏನಿಲ್ಲ. ಕೆಲವ್ರು ಹಂಗೆ ಅಂತ ಇರ್ತಾರೆ ರೈತರುಗಳು, ನಾವು ಕೇಳ್ತಾ ಇರ್ತೀವಲ್ಲ.
ಹಾಂ,
ತೆಂಗು ಏನು ಅನ್ಸೋದು?
ತೆಂಗಿನ ಗಿಡ ಚೆನ್ನಾಗಿ ಈಗ ನಾಲ್ಕೂವರೆ ವರ್ಷ ಐದು ಐದು ವರ್ಷ ಅನ್ಕೊಳ್ಳಿ ಇವಾಗ ಇದಕ್ಕೆ.
ಹಾಂ, ಡೆವಲಪ್ ಆದೋ.
ಹಾಂ, ಈ ತೆಂಗಿನ ಗಿಡಗಳಿಗೆ ಎಲ್ಲ ಆಲೆ ಒಂಬಳೆ ಬರ್ತವೆ, ಆಲೆ ಕಾಯಿನೂ ಕಿತ್ತಾಕಿವಿ, ಆಲೆ ಎಳ್ನೀರ್ನು ಕೊಟ್ಟಿನಿ.
ಹಾಂ, ಒಂಬಳೆ ಒಂಬಳೆ ಬರ್ತಾವೆ ಈಗ. ಎಲ್ಲರೂ ಕೊಟ್ಟಿದ್ದೀರಾ?
ಹಾಂ, ಐದು ವರ್ಷಕ್ಕೆ
ಹಾಂ. ಈಗ ಇಲ್ಲಿ ಬಾಳೆ ಹಾಕಿದ್ಮೇಲೆ ನಿಮಗೆ ತೆಂಗು ಮತ್ತು ಅಡಿಕೆದು ಎಲ್ಲ ಬದಲಾವಣೆಗಳು ಹೆಂಗೆ?
ಎಲ್ಲ ಒಂದು ಸ್ವಲ್ಪ ಚೇಂಜಸ್ ಆಗವೆ. ಅಡಿಕೆ ಗಿಡ ಎಲ್ಲ ಕಪ್ಪು ಕಾಣಿಸ್ತದೆ, ನೆರಳಿರ್ತದಲ್ಲ.
ಈಗ ಎಲ್ಲ ಕೆಲವ್ರು ಏನು ಮಾಡ್ತಾರೆ ಅಂದರೆ ತೆಂಗು ಅಡಿಕೆ ಒಳಗೆ ಹಾಕ್ಬೇಡಿ ಅಂತ ಕೆಲವ್ರು ಹೇಳ್ತಾರಂತೆ.
ಹಾಂ
ನಾನು ಹೇಳ್ತೀನಿ ಹಾಕಿ ಚೆನ್ನಾಗಿ ಬರ್ತದೆ ಅಂತ.
ಹಾಂ,
ಕೆಲವರು ತೆಂಗು ಅಡಿಕೆ ಬ ಒಳಗಡೆ ಬಾಳೆ ಹಾಕ್ಬೇಡಿ ಅಂತ ಕೆಲವ್ರಿಗೆ ಮಾಹಿತಿ ಕೊಟ್ಬಿಟ್ಟಿರ್ತಾರೆ.
ನಾನು ತೆಂಗಿನ ಗಿಡಕ್ಕೂ ಅಡಿಕೆ ಗಿಡಕ್ಕೂ ಸಲುವಾಗಿ ಬಳೆ ಹಾಕಿರೋದು.
ಬಾಳೆ ಹಾಕಿರೋದು.
ಹಾಂ,
ಈಗ ತೆಂಗು ಎಷ್ಟು ದಿನ ಅಲ್ಲ ಸಾರಿ ಬಾಳೆ ಇದು ಅಡಿಕೆ ಹಾಕಿ ಎಷ್ಟು ದಿನ ಆಯ್ತು ಹೇಳಿ ಇದು?
ಇದು ಅಡಿಕೆ ಹಾಕಿ ಒಂದೂವರೆ ವರ್ಷ ಆಗದೆ.
ಅಡಿಕೆ ಹಾಕಿ ಒಂದೂವರೆ ವರ್ಷ ಆಗಿದೆ. ಕೆಲವು ದೊಡ್ಡದಾಗಿ ಬಂದವೆ, ಕೆಲವು ಹೋಗಿ ಬಂದಿರೋವು.
ಹಾಂ ಹಾಂ, ಕೆಲವು ಅಲ್ಲಿ ಬಂದು ನೋಡಿ ಎಷ್ಟು ಗಿಡ ಇದು ದೊಡ್ಡದು.
ಹಾಂ, ಗಿಡ ಸೇನ ದೊಡ್ಡದಾಗಿದೆ ಅದು.
ಹಾಂ,
ಈಗ ಯಾವ್ದಾದ್ರು ಹೊಂಬಾಳೆ ಬಂದಿದೆ ಅಣ್ಣ? ಇದು ಬಾಳೆ ಯಾವ್ದಾದ್ರು ಒಂದು ಕಾಣಿಸ್ತಾ ಇಲ್ಲ ಈಗ.
ಯಾವುದು ಬಾಳೆ ಒಂಬಳೆ ಯಾವುದೋ ಒಂದು ಕಾಣ್ತಾ ಇಲ್ಲ.
ಯಾಕೆಂದರೆ ಈಗ ಆರೂವರೆ ತಿಂಗಳಾಗಿರೋದ್ರಿಂದ ಇನ್ನೊಂದು ತಿಂಗಳು ಬೇಕು.
ಹಾಂ ಹ್ಞೂ
ಇದಕ್ಕೆ ಗೊಬ್ಬರ ಇನ್ನೊಂದು ರೌಂಡ್ ಬೇಕಣ್ಣ.
ಹಾಂ ಇನ್ನೊಂದು ರೌಂಡ್ ಗೊಬ್ಬರ ಕೊಡಬೇಕು.
ಹ್ಞೂ ಒಂದು ಲಿಕ್ಕು
ಈಗ ಫೋನ್ ಮಾಡೀನಿ ಈಗ ನಿಮಗೆ ಗೊಬ್ಬರ ಕೊಡೋಕೆ ಯಾವ್ದು ಕೊಡ್ಬೇಕಣ್ಣ ಅಂದ್ಬಿಟ್ಟು ಈ ಟೈಮಲ್ಲಿ ಲಾಸ್ಟ್ ಟೈಮ್ ಗೊಬ್ಬರವ.
ಈಗೇನಿಲ್ಲ, ಲಾಸ್ಟ್ನೇ ಗೊಬ್ಬರ ಕೊಡೋದಾದರೆ ಕೊಡಿ, ಇಲ್ಲ ಲಿಕ್ವಿಡ್ ಯಾವುದು ಕೊಟ್ಟಿಲ್ಲ ಅಲ್ವಾ?
ಹಾಂ ಅದು ಯಾವುದು ಕೊಟ್ಟಿಲ್ಲ,
ಈಗ ನಾವು ಸಾವಯವ ಕೊಟ್ಟಿದ್ವಲ್ಲ, ಅದೆಷ್ಟು ಕೊಟ್ಟಿದ್ದು?
ಅದೇ ಕೊಟ್ಟಿದ್ದು.
ಸಾವಯವ ಕೊಟ್ಟ ಮೇಲೆ ಎಲ್ಲೂ ಸದ್ಯಕ್ಕೆ ದ್ರೋ ಗಿಡಗಳು ಚೆನ್ನಾಗಿದೆ.
ಹಾಂ
ಅದು ಇವತ್ತು ಡೇಟು ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು. ಇದು ಹಳೆಯ ವಿಡಿಯೋ ಏನೆಲ್ಲ, ಹೊಸ ವಿಡಿಯೋನೇ.
ಹಾಂ
ಯಾವುದೋ ಸದ್ಯಕ್ಕೆ ದೊಡ್ಡದಿಂದ ಏನು ಬರ್ದಂಗೆ ಇರಲಿ, ಚೆನ್ನಾಗಿ ಗೊನೆಗಳು ಬರಲು ಸಾಕು.
ಹಾಂ
ಈಗ ನೀರು ಒಂದು ಹತ್ತು ಹತ್ತು ನಿಮಿಷ ಆನ್ ಮಾಡ್ತಾಯಿದ್ದೀರಾ?
ಇಲ್ಲ, ಇನ್ನೂ ಆಲೆ ಆನೆ ಮಾಡಿದ ನಾನು ಸುಮಾರು ಆಯಿತು.
ಹಾಂ, ಈಗ ಒಂದು ಕೆಲಸ ಮಾಡಿ, ಇಲ್ಲಿ ಇನ್ನೂ ತೇವ ಐತೆ ಕಣ.
ಇನ್ನೂ ಯಾವ ಅದೇ, ಅದಕ್ಕೆ ನಾನು ಆನ್ ಮಾಡಿಲ್ಲ.
ಹಾಂ, ತೇವ ಐತೆ ಇನ್ನೂ. ಇದೆಲ್ಲ ಇಲ್ಲೊಂದು ಗಿಡದೇನೋ ಸಮಸ್ಯೆ ಕಾಣಿಸ್ತದೆ, ಬನ್ನಿ.
ಎಲ್ಲೇ ಇಲ್ಲ, ಎಲ್ಲೂ ನಿಮ್ಮ ಅಂಬಳೆ
ಇಲ್ಲಿ ನೇಂದ್ರ ನೇಂದ್ರ ಗಿಡದ್ದು.
ನೇಂದ್ರಲ್ಲ ಅದು, ಅಂದ್ರೆ ನೀವು ಇಟ್ಕೊಟ್ಟಿದ್ರಲ್ಲ ಎಲ್ಲ ಇದ್ರ ಬಳೆ ಅಂತ.
ಓ, ಚಂದ್ರಬಾಳೆ, ಚಂದ್ರಬಾಳೆ ಅದು ಅದು ಇವೆಲ್ಲ ಚ ಅದು
ಹಾಂ ರಸಬಳೆ ರಸಬಳೆಯೋ ಚಂದ್ರ ಬಳೆಯೋ.
ಇಲ್ಲ, ಅದೇ ಚಂದ್ರಬಾಳೆ ರಸಬಾಳೆ ಎಲ್ಲ ಇವು.
ಹಾಂ ಹಾಂ ಅದೇ ನೀವು ಕೊಟ್ಟಿದ್ರಲ್ಲ ಇದು ಒಂಬ ಹನ್ನೆರಡು ಗಿಡ ಆ ಕಡೆ ಸೈಡಿಗೆ ಇಟ್ಕೊಂಡಿದ್ದೀನಿ.
ಇವೆಲ್ಲ ಚಂದ್ರಬಾಳೆ ರಸಬಾಳೆಗಳು. ಹಾಂ ಹ್ಞೂ ಹನ್ನೆರಡು ಗಿಡ ಕೊಟ್ಟಿದ್ರಿ ನೋಡಿ.
ಹಾಂ ಆ ಕಡೆ ಸೈಡ್ಗೆ ಹಾಕಿದ್ದೀನಿ.
ಸೈಡಲ್ಲಿ ಇರೋದಕ್ಕೆ ಎಷ್ಟು ಚೆನ್ನಾಗಿ ಬಂದೈತೆ, ನೀಟಾಗಿ ಎತ್ತರವಾಗಿ. ನೀರು ಕಡಿಮೆ ಇದ್ದರೆ ಚೆನ್ನಾಗಿ ಬರ್ತದೆ ಅನ್ನೋದಕ್ಕೆ ಇದೇ ಸಾಕ್ಷಿ.
ಹಾಂ
ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಲೈನಲ್ಲಿ ಇದು.
ಹಾಂ ಹಾಂ ಇದು ಹಾಂ
ನೋಡಿ ಇಲ್ಲಿ ನೀರು ಬಂದು ಜಾಸ್ತಿ ಬರ್ತದೆ, ಇಲ್ಲಿ ಇಲ್ಲಿ ಕುಂಠಿತ ಆಯ್ತವೆ, ನೆಕ್ಸ್ಟ್ ಇಲ್ಲಿ ಚೆನ್ನಾಗ್ತವೆ ಈಗ.
ಇದೊಂದು ಗಿಡದ ಈ ಹೊಲದಲ್ಲಿ ಒಂದು ಸ್ವಲ್ಪ ಕಂಡಮ್ ಗಿಡ ಕಾಣ್ತಾ ಇರೋದು ನಮ್ಮ ಕಣ್ಣಿಗೆ.
ಅಂದರೆ ಇದು ಆ ಕಡೆ ನೀರು ಬಿಟ್ಟಂಗೆ ಬಿಟ್ಟಂಗೆ ಇಲ್ಲಿ ನೀರು ಜಾಸ್ತಿ ಬರ್ತಲ್ಲಣ್ಣ, ಶೀತ ಜಾಸ್ತಿ ಹೊಡಿತಲ್ಲ, ಅದಕ್ಕೆ ಸ್ವಲ್ಪ ಕಡಿಮೆ ಮಾಡ್ಬಿಡ್ತದೆ ಇಲ್ಲಿ.
ಹಾಂ
ಇದಕ್ಕೆ ನೀರನ್ನ ಫುಲ್ ಕಂಟ್ರೋಲ್ ಮಾಡ್ಕೊಂಡೇ ಮಾಡಬೇಕು. ಹ್ಞೂ, ಈಗ ನಮ್ಮ ಹತ್ರ ಬಾಳೆ ಗಿಡ ತಗೊಳ್ಳೋ ರೈತರಿಗೆ ಏನು ಹೇಳ್ಬೋದು ಹೇಳಿ? ತಗೋಬೋದಾ? ಏನಾದ್ರು ಮಾಹಿತಿ ಕೊಡ್ತೀವಾ?
ತಗೋಬೋದು, ಗಿಡಗಳು ಚೆನ್ನಾಗಿ ಬರ್ತವೆ, ತಗೋಬೋದು, ಏನು ತೊಂದರೆ ಏನಿಲ್ಲ.
ಹ್ಞೂ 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 ಈಗ ನೆಕ್ಸ್ಟ್ ಈಗ ಇಲ್ಲಿಗೆ ಅಣ್ಣ ನೀರು ಇದನ್ನು ಆನ್ ಮಾಡಿ.
ಹಾಂ
ಇಲ್ಲಿಗೆ ಒಂದು ಹತ್ತು ಹತ್ತು ನಿಮಿಷ ನೀರು ಆನ್ ಮಾಡಿ ಇಟ್ಬಿಟ್ಟು, ಮಳೆ ಏನು ಬಿ ಇಲ್ಲಿ ಕಚ್ಕೊಬಿಟ್ಟೈತೆ ಅಲ್ಲಿಗೆ.
ಹಾಂ ಹಾಂ ಅದು ಮಾಡ್ಬೇಕೀಗ. ಅದೇ ಒಟ್ಟಿನ ನೋಡಿ ಇಲ್ಲಿ
ಹ್ಞೂ, ಇನ್ನೊಂದು ಹತ್ತು ಹತ್ತು ನಿಮಿಷ ಆನ್ ಮಾಡಿ. ಓ, ಒಳಗಡೆ ಹಸಿ ಐತೆ, ಮೇಲೆ ಮುಸ್ರೆ ಮಾತ್ರ ಹಂಗಾಗಿರೋದು.
ಒಳಗಡೆ ಹಸಿ ಇದೆ. ಹಾಂ
ತೆಂಗಿಗೆಲ್ಲ ಇಲ್ಲಿ ನೀವು ತೆಂಗಿಗೆ ಮೇಲೆ ನೆಟ್ಬಿಟ್ಟಿದ್ರಿ.
ಹಾಂ ನಾ ತೆಂಗು ಮೇಲೆ ನೆಟ್ಬಿಟ್ಟಿದ್ದೋ, ನೆಟ್ಬಿಟ್ಟು ಎರಡನೇ ವರ್ಷದಲ್ಲೇ ಹೋದ ವರ್ಷ ಗಾಳಿಗೆ ಮಳಕ ಹೊಡಿತು ಬೇರೆ ಸಮೇತ.
ಹಾಂ ಹ್ಞೂ ಹ್ಞೂ
ಎಲ್ಲ ಜೆ ಸಿ ಬಿ ಕರ್ಕೊಬಂದು ಎತ್ತಿ ಎತ್ತಿ ನಿಲ್ಸಿ ನಿಲ್ಸಿ ಮುಣ್ ಕಟ್ಟಿದೋ,
ಜೆ ಸಿ ಬಿಯಲ್ಲಿ ಗಿಡನೇ ಎತ್ತಿ ನಿಲ್ಸಿದ್ರಾ?
ಗಿಡನೇ ಎತ್ತಿ ನಿಲ್ಸಿದೋ.
ಹಾಂ, ಅದಕ್ಕೆ ಈ ಮಣ್ಣು ಕಟ್ಟಿದ್ರಿ.
ಆ ಗಿಡ ಎತ್ತಿ ನಿಲ್ಲಿಸ್ಬಿಟ್ಟು ಮಣ್ಣು ಕಟ್ಟಿ ಕಟ್ಟಿ ನಿಲ್ಸಿದೋ, ಒಂದು ಸ್ವಲ್ಪ ಬಿಗಿಯಾಗಿರಲಿ ಅಂತ.
ಹಾಂ ಹಾಂ
ಈಗೆಲ್ಲ ಹೊಸಿ ಬೇರೆ ಒಳಗೆ ಹೋದ್ಮೇಲೆ ಎಲ್ಲ ಮಣ್ಣನ್ನು ತೆಗ್ಸಾಕ್ತಾವನೆ.
ಹಾಂ ಈಗ ಪರವಾಗಿಲ್ಲ ಅಂತ ಅನ್ಸೋದ ಗಿಡ.
ಹಾಂ ಈಗ ಪರವಾಗಿಲ್ಲ, ಈ ವರ್ಷ ಏನು ಒಂದು ಅಲ್ಲಾಡಿಲ್ಲ.
ರೈತರು ಏನಾರು ಗಿಡ ಹಿಂಗಾದ ಜೆ ಸಿ ಬಿದ್ದೋದ್ರೆ ಗಾಳಿ ಗಿಡಿಗೆ ಅವರು ನಿಮ್ಮಂಗೆ ಜೆ ಸಿ ಬಿಲಿ ಎತ್ತಿಬಿಟ್ಟು ಈ ಥರ ಮಣ್ಣು ಕೊಟ್ಟರು ಉತ್ತಮ ಆಯ್ತದೆ.
ಹಾಂ ಎಲ್ಲ ಕೆಳಗೆ ನೆಲಕ್ಕೆ ಮನಿಕೊಂಬಿಟ್ಟಿದ್ದೋ, ಕೆಳಗೆ ನೆಲಕ್ಕೆ ಮನಿಕೊಂಡಿದಾಗ ಜೆ ಸಿ ಬಿ ಕರ್ಕೊ ಬಂದ್ಬಿಟ್ಟು ಎತ್ತಿ ನಿಲ್ಲಿಸಿ ಅದಕ್ಕೆ ಸುತ್ತ ಮಣ್ಣು ಕೊಡಿಸಿ ಎಲ್ಲ ಗಿಡ ಎಲ್ಲ ಯಾವ್ಯಾವ ಗಿಡಕ್ಕೆ ಮನಿಕೊಂಡಿದ್ದೋ ಹೆಚ್ಚು ಕಮ್ಮಿ ಇಲ್ಲಿ ಒಂದು ಎಂಬತ್ತೆಂಟು ಗಿಡ ಅವೆ.
ಹಾಂ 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 ಈಗೆಲ್ಲ ಹಾಂ
ಅದರಲ್ಲಿ ಒಂದು ಮೂ ಇಪ್ಪತ್ತೆಂಟು ಗಿಡವೇನೋ ಮನಿಕೊಬಿಟ್ಟಿದ್ದೋ.
ಹ್ಞೂ ನೋಡಿ, ಈಗ ನೀವು ಇದ್ರ ಆದಮೇಲೆ ಇದು ಒಂದು ಮೂರು ತಿಂಗಳ ಹಿಂದೆ ಆ ಬಂದಂಥ ಹೊಂಬಾಳೆ ಇವು.
ಹಾಂ ಹಾಂ
ಈಗ ಗಿಡ ಆದಮೇಲೆ ಈಗ ಆರು ತಿಂಗಳಾದ್ಮೇಲೆ ಹೊಂಬಾಳೆ ನೋಡಿ, ಅದು ಎಷ್ಟು ದೊಡ್ಡ ಹೊಂಬಾಳೆ ಬಂದೈತೆ.
ಹಾಂ ಅದು ಮುಂದ್ಗಡೆ
ಹಾಗೆ ನೆಕ್ಸ್ಟ್ ಹೊಂಬಾಳೆ ನೋಡಿ, ಅದು ಈ ಕಡೆಲ್ಲೂ ಒಂದು ಹೊಂಬಾಳೆ ಬಂದೈತೆ, ತುಂಬ ಚೆನ್ನಾಗಿ ಉದ್ದಕ್ಕೆ ಬಂದೈತೆ.
ಹಾಂ ಬಂದದೆ. ಅದು ಚೇಂಜ್ ಆಗವೆ ಈಗ ಆಲ್ರೆಡಿ.
ನೆಕ್ಸ್ಟಿಂದೆಲ್ಲ ಚ ಸ್ವಲ್ಪ ಚೇಂಜ್ ಆಯ್ತವೆ ಬಾಳೆಯಿಂದ.
ಎಳ್ನೀರು ಒಂದು ಎಲ್ಲ ಕೆಳಗೆ ಇದ್ದು ಜನಗಳು ಸುಮ್ಮನೆ ಕಾಣಿಕಿಲ್ಲ ಅಂದ್ಬಿಟ್ಟು ಕುಡ್ಕೊಂಡು ಕುಡ್ಕೊಂಡು ಹೋಯ್ತಿರು.
ಹಾಂ ಹಾಂ
ಅದಕ್ಕೆ ಒಂದು ಎಳ್ನೀರ್ನ ಮಾರಾಕ್ಬಿಟ್ಟೆ, ಹೊಸ ಕಾಯಿ ನಂಬ್ಕೊಬಿಟ್ಟೆ.
ಕಾಯಿ ಎಳ್ನೀರು ಮಾರ್ಕೊಂಡ್ರು ಒಟ್ಟಿನಲ್ಲಿ
ಹಾಂ, ಒಂದು ಐದು ಸಾವಿರ ರೂಪಾಯಿ ಆಯಿತು ಮೊದಲನೇ ಕೊಯ್ಲಲ್ಲಿ.
ಮೊದಲನೇ ಕುಲೆ ಪರವಾಗಿಲ್ಲ ಹಂಗಾರೆ.
ಹಾಂ
ಒಟ್ಟಲ್ಲಿ ಬಾಳೆ ಯಾವುದೇ ಸಮಸ್ಯೆ ಇಲ್ದಂಗೆ ಬರ್ತದೆ, ಹಿಂಗೆ ಬರಲಿ ಚೆನ್ನಾಗಿ.
ಹಾಂ
ಒಂದು ಹತ್ತು ಹತ್ತು ನಿಮಿಷ ನೀರು ಆನ್ ಮಾಡ್ಕೊಳ್ಳಿ. ಇದಕ್ಕೆ ಇನ್ನೊಂದು ಸರಿ ಡ್ರಂಚಿಂಗ್ ಕೊಡಿ, ಅಥವಾ ನೀವು ಗೊಬ್ಬರ ಕೊಡೋದಾದರೆ ಈ ರೋಗ ಅನ್ನೋ ಇದು ಹ್ಯಾಂಡಿಕ್ಯಾಪ್ಟ್ ಅಂತ ಬನಾನಾ ಸ್ಪೆಷಲ್ ಹೊಡೆದ್ರೆ ಸರಿಯಾಗುತ್ತೆ.
ನೋಡಿ, ಇದೊಂದು ಯಾಕೋ ರೋಗ ಥರನೂ ಕಾಣಿಸ್ತಿದ್ದು
ಇದು ಏನು ತೊಂದರೆ ಇಲ್ಲ, ಬನಾನಾ ಸ್ಪೆಷಲ್ ಹೊಡಿಬೇಕಷ್ಟೇ.
ಇದು. ಹಾಂ ಇದಕ್ಕೆ
ಹಾಂ, ಇದು ನೀವು ರಾಸಾಯನಿಕ ಗೊಬ್ಬರ ಕೊಡ್ತೀನಿ ಅಂದರೆ ಅಣ್ಣ, ಅಮೋನಿಯಂ ಸಲ್ಫೇಟು, ಪೊಟ್ಯಾಶು ನೋಡಿ ಇಲ್ಲೂ ಕೊಡಬೇಕು ಇಷ್ಟು ದೂರಕ್ಕೆ, ಆ ಕಡೆಗೆ ಅಲ್ಲಿ ಕೊಡಬೇಕು, ಇದಕ್ಕೆ ಈ ಕಡೆ ಕೊಡಬೇಕು.
ಹಾಂ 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 ಕೆಳಗಡೆ ಕೊಡ್ಬೇಕು ಇವಾಗ. ಹ್ಞೂ ಹ್ಞೂ
ನೀವು ಇನ್ ಕೇಸ್ ಇಲ್ಲ ಸಾವಯವ ಮಾಡ್ತೀನಿ ಅಂದರೆ ನಮಗೆ ತ್ರೀ ಬಿ ಮತ್ತು ಕ್ರಾಪ್ಸದ ಆಮೇಲೆ ಮೈಕ್ರೋ ನ್ಯೂಟ್ರಿಯೆಂಟ್ ಎಲ್ಲ ಅವೆ, ಅವ್ನು ಮೂರು ಥರ ಮಿಕ್ಸ್ ಮಾಡಿಕೊಡ್ತೀನಿ, ಅದನ್ನು ಒಂದು ಸರಿ ಬಿಟ್ಬಿಡಿ ಸಾಕಾಯ್ತದೆ.
ಹಾಂ ಅದೇ. ಹಾಂ ಹಾಂ ಸರಿ ಆಯಿತು.
ಇನ್ನೇ ನಮ್ಮ ರೈತರಿಗೆ ಏನಾದ್ರು ಹೇಳ್ಬೋದಾ?
ಈಗ ಮಾಮೂಲಿ ಗೊಬ್ಬರ ಕೊಟ್ಟರೆ ಸ ಚಂದವಾ ಅಥವಾ ಟ್ರಂಚಿಂಗ್ ಮಾಡ್ರೆ ಚಂದವಾ?
ನೀವು ಡ್ರಂಚಿಂಗ್ ಮಾಡಿದ್ರೆ ಚೆಂದ, ಯಾಕೆಂದರೆ ಒಂದು ಯಾವುದೇ ಥರದ ತೊಂದರೆ ಇಲ್ಲ ಇಲ್ಲಿ, ತುಂಬ ಚೆನ್ನಾಗಿ ಬರ್ತದೆ.
ಹ್ಞೂ ಸರಿ, ಟ್ರೆನ್ ಟ್ರಂಚಿಂಗ್ ಆದರೆ ಬಡಿಗೆ ಬಿಡ್ಬೋದಲ್ಲ, ಅಡಿಕೆ ಗಿಡಕ್ಕೂ ಸೇರಿಸಿ ಬಿಡೋಕಾಯ್ತದೆ.
ಬಡ್ಡೆಗೆ ಬಿಡ್ಬೋದು ನೀವು.
ಅವತ್ತು ನೀವು ನೀವು ಕೊಟ್ಟಿದ್ದು ಅಡಿಕೆ ಗಿಡಕ್ಕೂ ಬಿಟ್ಟಿದೆ ಸೇರಿಸಿ.
ಹಾಂ, ಅಡಿಕೆ ಗಿಡಕ್ಕೆ, ಹಾಂ ಅಡಿಕೆಗೂ ಬಿಡಿ. ಹಾಂ, ಅಡಿಕೆ ನೋಡಿ, ಇದು ಎಷ್ಟು ತಿಂಗಳಾಯ್ತು ಕೊಟ್ಟು
ನೋಡಿ ಹೆಂಗೈತೆ, ಚೆನ್ನಾಗೈತೆ. ಅದೇ ಆಗಲೇ ಬಾಳೆ ಗಿಡ ಕೊಟ್ಟನಲ್ಲ.
ನೋಡಿ.
ಹಾಂ
ಹಾಂ, ಅವಾಗ ಕೊಟ್ಟಿದ್ದು ಎಲ್ಲ ಸುಳಿ ಎಲ್ಲ ಚೆನ್ನಾಗಿ ಬರ್ತದೆ ಮೇಡಮ್, ಇನ್ನೂ ಚೆನ್ನಾಗಿ ಬರ್ತದೆ.
ಹಾಂ
ಈಗ ಒಂದೊಂದು ಲೀಟ್ರ್ ಬಿಡಬೇಕು, ಈಗ ಒಂದೊಂದು ಲೀಟ್ರ್ ಕೊಟ್ಟರೆ ಭಾಳ ಚೆನ್ನಾಗಿ ಬರ್ತವೆ ಅವು.
ಹಾಂ ಇದು ಒಂದು ವರ್ಷ ಆಗದೆ ಅಷ್ಟೇ ನೆಟ್ಟಿದ್ದು.
ಒಂದು ವರ್ಷ ಆಗದೆ.
ಹೋಗಿರೋ ಗುಣಿ ಇದು, ಇದು ಹೋಗಿರೋ ಗುಣಿನೇ, ಅದು ಹೋಗಿರೋ ಗುಣಿನೇ ಅದು.
ಹ್ಞೂ ಹ್ಞೂ ಅಂದರೆ ನೀವು ನೀವು ಮಾರ್ಕ್ ಮಾಡ್ಕೊಂಡಿದ್ರಲ್ಲ, ಗೊತ್ತಾಯ್ತದೆ ನಿಮಗೆ.
ಹಾಂ ಗೊತ್ತಾಗೋಯ್ತು ನಮಗೆ ಯಾವ್ಯಾವ ಗುಡಿ ಹೋಗಿದೆ ಅಂತ.
ಹ್ಞೂ
ಹಳೆ ಸಸಿಗೂ ಹೊಸ ಸಸಿಗೂ.
ಹ್ಞೂ ಮೊದಲು ಇದು ಹಾಕಿದ್ರಲ್ವಾ ಕಲ್ಲಂಗಡಿ, ಇದು ಹಾಕಿದ್ದೇನೋ ನೋಡಿ, ಕಪ್ಪು.
ಏ ಮೊದಲು ಹೋದ ವರ್ಷ ಹೊಗೆ ಸೊಪ್ಪು ಹಾಕಿದ್ದು ಈ ಜಮ್ ಈ ಜಮೀನಿಗೆ.
ಹಾಂ, ಕಪ್ಪು ವೈರ್ಗೆ ಡ್ರಿಪ್ ಮಾಡೋಕ್ಕಾಗೋದೇ ಇಲ್ಲ ಅಂತಾರೆ ನೋಡಿ, ಹೆಂಗೆ ಮಾಡಿದ್ದಾರೆ ಇದು.
ಹ್ಞೂ ಎಲ್ಲ ನಾನೇ ಮಾಡ್ಕೊಂಡಿರೋದು
ಹಾಂ, ಕಡಿಮೆ ಖರ್ಚು, ಕಡಿಮೆ ಖರ್ಚಲ್ಲಿ.
ಪೂರ್ತಿ. ಹಾಂ
ಸರಿ ಆಯಿತು, thank you ಅಣ್ಣ.
ಹಾಂ.